ಕೈಗಳ ಮುಗಿಯುತ್ತ ಮಂಗಳಾರತಿ ಬೆಳಗುವೆನು. ಮೊದಲ ಪೂಜೆಯ ಮಾಡುವೆ ಗಣಪತಿಗೆ. ಈ ರೀತಿಯಾಗಿ ಪ್ರಥಮವಾಗಿ ಶ್ರೀ ವಿನಾಯಕ ದೇವರನ್ನ ಕವಿಗಳು ಸ್ತೋತ್ರವನ್ನ ಮಾಡಿ, ವಿದ್ಯೆಗೆ ಅಧಿದೇವತೆ ಆಗಿರ್ತಕ್ಕಂಥ ಶ್ರೀ ಶಾರದಾ ಮಾತೆಯನ್ನು ಕೂಡ ಕವಿಗಳು ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ? ಅಮ್ಮ ಶಾರದೆ ವೀಣಾಪಾಣಿ ಬ್ರಹ್ಮರಾಣಿ, ಅಮ್ಮ ಶಾರದೆ. ಬರೆಯುವ ಕಾರ್ಯಕ್ಕೆ ಕರುಣವ ತೋರಿಸು.
ಅವ್ರ ಮೂವರು ಕಾಣಕ.
ಬರೆಯುವ ಕಾರ್ಯಕ್ಕೆ ಕರುಣವ ತೋರಿಸು. ಅಂದದಿ ನಮಿಸುವೆ ಶಾರದ ಮಾತ, ಅಂದದಿ ನಮಿಸುವೆ ಶಾರದ ಮಾತ. ಅಮ್ಮ ಶಾರದೆ ವೀಣಾಪಾಣಿ ಬ್ರಹ್ಮನ ರಾಣಿ, ಅಮ್ಮ ಶಾರದೆ ಶಾರದೆ ಶಾರದೆ. ಈ ರೀತಿಯಾಗಿ ಆ ಶಾರದಾ ಮಾತೆಯನ್ನು ಕೂಡ ಕವಿಗಳು ಸ್ತೋತ್ರವನ್ನ ಮಾಡಿ, ಅನೇಕ ದೇವತೆಗಳನ್ನ ಒಂದಾವರ್ತಿ ಸ್ಮರಣೆಯನ್ನ ಮಾಡಿ ಕಥಾಭಾಗವನ್ನ ಯಾವ ರೀತಿಯಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ ಅಂದ್ರೆ, ಕಪಟ ಜೂಜಿನ ರಾಜ್ಯದಿಂದ, ಕಪಟ ಜೂಜಿನ ರಾಜ್ಯದಿಂದ ಪರಿಮಿತದಿ ನೀಗಿ ತಮ್ಮ ಭೂಪಧರ್ಮದ ಸಹಜರಿಂದ ಸುದಿನಕ್ಕೆ ಬಂದೋ. ಆ ಆ, ಆ, ಆ. ವನದ ಮಧ್ಯ ಭಾಗದಲ್ಲನುಕೂಲವಾದ ಸ್ಥಳವ ನೋಡಿ, ಆ ವನದ ಮಧ್ಯ ಭಾಗದಲ್ಲನುಕೂಲವಾದ ಸ್ಥಳವ ನೋಡಿ, ಆನೆ ಇಲ್ಲದೆ ಶಾಲೆ ಮಾಡಿ, ಆನೆ ಇಲ್ಲದೆ ಶಾಲೆ ಮಾಡಿ ಮೌನದಿಂದ ಕೂಡಿ. ಆ ಆ, ಆ.
ದ್ವಾಪರಯುಗದಲ್ಲಿ ಜಗದೊಡೆಯನಾದ ಶ್ರೀ ಕೃಷ್ಣ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥ ಪಾಂಡವರಿಗೂ ಗಾಂಧಾರಿ ಧೃತರಾಷ್ಟ್ರ ಸುಪುತ್ರರಾಗಿರ್ತಕ್ಕಂಥ ಕೌರವರಿಗೂ ಒಂದು ಬಾರಿ ಜೂಜಾಟ ಏರ್ಪಾಡಾಗಿದೆ. ಆ ಮೋಸದ ಜೂತದಲ್ಲಿ ಶಕುನಿಯ ಕುತಂತ್ರದಿಂದ ಧರ್ಮರಾಯರು ತಮಗೆ ಸೇರಿದಂತ ಸಕಲ ವಿಧವಾದ ಸುಖ ಸಂಪದಗಳೆಲ್ಲವನ್ನೂ ಕೂಡ ಸೋತು, ತಮ್ಮಂದಿರನ್ನು ಪತ್ನಿಯನ್ನು ಕೂಡ ಪಣದಲ್ಲಿಟ್ಟು ಸೋತು ವನವಾಸ ಅಜ್ಞಾತವಾಸ ಮಾಡಬೇಕೆಂಬುದಾಗಿ ಆ ಆಟದಲ್ಲಿ ಪಂತವಾಗಿ ಅದರಲ್ಲೂ ಕೂಡ ಧರ್ಮರಾಯರು ಸೋತು ರಾಜ್ಯ ಕೋಶಾದಿಗಳೆಲ್ಲವನ್ನೂ ಕೂಡ ದುರ್ಯೋಧನನಿಗೆ ಬಿಟ್ಟು ನಾರು ಮಡಿಯನ್ನು ಬಿಟ್ಟು ಸಾಮಾನ್ಯ ಜನರಂತೆ ವನವಾಸ ಮಾಡಬೇಕೆಂಬುದಾಗಿ ಧರ್ಮರಾಯರು ತನ್ನ ತಮ್ಮಂದಿರನ್ನು ಪತ್ನಿಯನ್ನು ಕೂಡ ಕರ್ಕೊಂಡು ವನವಾಸಕ್ಕೆ ಅಂತ ವನವಾಸಕ್ಕೆ ತೆರಳಿದ್ದಾರೆ. ಆ ವನಾಂತರದಲ್ಲಿ ವನವಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಾಂಡವರು ಕಾಮ್ಯಕಾವನ, ಏನ ಕಾಡಿನ ಹೆಸರು? ಏನ ಕಾಡಿನ ಹೆಸರು ಹೇಳ್ರಿ? ಕಾಮಕ್ಕನವನ? ಕಾಮಕ್ಕನವನ ಅಲ್ಲ, ಕಾಮ್ಯಕಾವನ ಹೆಸರು. ಆ ಕಾಡಿನಲ್ಲಿ ಪಾಂಡವರು ಚಿಕ್ಕದಾಗಿ ಕುಟೀರವನ್ನು ಮಾಡ್ಕೊಂಡು ವಾಸ ಮಾಡ್ಕೊಂಡಿದ್ರು. ಹೀಗೆ ಕಾಲವನ್ನು ಕಳೀತಾ ಇರ್ಬೇಕಾದ್ರೆ ಊಟ ವಿಪರೀತ ಕೊರತೆಯಾಗಿ ಸೂರ್ಯದೇವರಿಂದ ಅಕ್ಷಯ ಪಾತ್ರೆಯನ್ನು ಪಡೆದು ಆ ಅಕ್ಷಯ ಪಾತ್ರೆಯನ್ನು ತಾವು ಆಹಾರವನ್ನು ಮಾಡ್ಕೊಂಡು ಊಟ ಮಾಡ್ಕೊಂಡು ಕಾಲವನ್ನು ಕಳೀತಾ ಅತಿ ಸತ್ಕಾರವನ್ನ ಮಾಡ್ತಾ ಕಾಲ ಕಳೀತಾ ಇರ್ಬೇಕಾದ್ರೆ ಆ ಸಮಯಕ್ಕೆ ಪಾಂಡವರ ಕುಲಗುರುಗಳಾಗಿರ್ತಕ್ಕಂಥ ಬೃಹದಶ ಮಹಾಮುನಿಗಳು ಕಾಮ್ಯಕವನಕ್ಕೆ ಬಂದಿದ್ದಾರೆ. ಬಂದಂತ ಗುರುಗಳನ್ನ ಬಹಳ ಆದರದಿಂದ ಬರಮಾಡಿಕೊಂಡು ಒಂದು ಪೀಠದ ಮೇಲೆ ಗುರುವನ್ನ ಕುಳ್ಳಿರಿಸಿ ಗುರುವಿನ ಪಾದ ಪೂಜೆ ಮಾಡಿದ್ದಾರೆ. ಇವರ ಪಾದ ಪೂಜೆಗೆ ಸಂತುಷ್ಟರಾಗಿರ್ತಕ್ಕಂಥ ಆ ಗುರುಗಳು ಧರ್ಮರಾಯರನ್ನ ಕೇಳ್ತಾ ಇದ್ರೆ, ಯಾ ಧರ್ಮರಾಯ, ಕುಶಲವೇ ಯಮಸೂನು ವಿಶದೀಕರಿಸು ನೀನು, ಎಸೆವದತಿ ಸಹಜರು ಕೇಳುವರೇ ನಿನ್ನ ಮಾತನ. ಧರ್ಮರಾಯ, ಹಿತವಾಯ್ತೆನಗೆ ನಿನ್ನ ಸತ್ಕಾರ್ಯಕ್ಕೆ ಧರ್ಮಜ, ಪತಿತ ಪಾವನ ಕೃಷ್ಣ ಕರುಣಿಪನೆ ಸುತೇಗ. ಯಾ ಧರ್ಮರಾಯ, ರಾಜ್ಯ ಕೋಶಾದಿಗಳನ್ನು ತಮ್ಮಂದಿರನ್ನು ಪತ್ನಿಯನ್ನು ಪಣದಲ್ಲಿಟ್ಟು ಸೋತು ವನವಾಸ ಅಜ್ಞಾತವಾಸ ಮಾಡಬೇಕೆಂಬುದಾಗಿ ಇವನ್ನೆಲ್ಲ ಜೊತೆ ಕರ್ಕೊಂಡು ಈ ಕಾಡಿಗೆ ಬಂದಿದೆಯಲ್ಲ, ನಿನ್ ತಮ್ಮಂದು ನೀನ್ ಹೇಳಿದ ಮಾತನ್ನೆಲ್ಲ ಕೇಳ್ಕೊಂಡು ದ್ರೌಪದಿ ನಿಮ್ಮೆಲ್ಲರ ಸೇವೆಯನ್ನು ಮಾಡ್ಕೊಂಡು ನೀವೆಲ್ಲ ಸುಖವಾಗಿದ್ದೀರೇನಪ್ಪ? ಗುರುಗಳ ಬಾಯಿಂದ ಧರ್ಮರಾಯನ ಕೇಳಿದ್ರೆ ಚೆನ್ನಾಗಿದ್ದೀರೇನಪ್ಪ ಅಂದ. ಈ ಮಾತು ಕೇಳಿದ ಕೂಡ ಧರ್ಮರಾಯರಿಗೆ ನಗು ಬಂತಂತೆ. ಗುರುಗಳು ಎಂತ ಮಾತು ಕೇಳ್ತಾ ಇದ್ದೀರಾ? ಈ ಕಾಡಿನಲ್ಲಿ ಕಲ್ಲು ಮುಳ್ಳುಗಳನ್ನು ತುಳಿತಾ ಕಾಡಿಗಿಚ್ಚು ದುಷ್ಟ ಮೃಗಗಳ ಮಧ್ಯದಲ್ಲಿ ಅನ್ನ ಆಹಾರಗಳಿಲ್ಲದೆ ಗೆಡ್ಡೆ ಗೆಣಸುಗಳನ್ನ ತಿನ್ಕೊಂಡು ಬಡಬಿಕಾರ ಆದಾಡ್ತಾ ಇದ್ದ ಸ್ವಾಮಿ, ನಮ್ಗೆ ಎಲ್ಲಿಂದ ಬರ್ಬೇಕು ಸುಖ?
ನಮ್ಗೆ ಎಲ್ಲಿಂದ ಬರ್ಬೇಕು ಸ್ವಾಮಿ ಸುಖ? ಈ ಕಾಡಲ್ಲಿ ನಮ್ಗೆ ಸುಖ ಉಂಟೆ ಅಂದಾಗ ಗುರುಗಳು ಹೇಳ್ತಾರಂತೆ, ಧರ್ಮರಾಯ ಕೇಳು, ಸಹವಾಸದಿಂದ ಸನ್ಯಾಸಿ ಕೆಟ್ಟ, ದುರಾಲೋಚನೆಯಿಂದ ರಾಜ ಕೆಟ್ಟ, ದುಷ್ಟಪುತ್ರರಿಂದ ಕುಲ ಕೆಟ್ಟೋಯ್ತು, ಸುರಸೇವನೆಯಿಂದ ಲಜ್ಜೆ ಅವಮಾನವಾಯಿತು, ಜೂಜಾಟದಿಂದ ಹಣ ಹಾಳಾಯಿತು. ಇಂತಹ ದುಷ್ಕೃತ್ಯಗಳಿಂದ ಈ ರೀತಿ ದುಷ್ಪರಿಣಾಮ ಉಂಟಾಗುವುದು ಸಹಜ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಪರಿಣಾಮ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಪರಿಣಾಮ. ಮಾಡಿದ್ರು ನಾವೇನ್ ಮಾಡ್ತೀವೋ, ನಾವು ಮನಸ್ಸಿನಲ್ಲಿ ಏನ್ ನೆನೆಸ್ತೀವೋ, ನಾವೇನ್ ಭಾವಿಸ್ತೀವೋ ಅದೇ ಭಗವಂತ ನಮಗೆ ಬಗೆಯೋದು. ನೀವು ಮನಸ್ಸಿನಲ್ಲಿ ಒಂದ್ ಗಾಡಿ ಕೇಳಿ ಇಕ್ಕೊಂಬಿಟ್ಟು ಏನಪ್ಪ ಹೋಗ್ಬಿಟ್ಟು ಮಲ್ಲರಂಗಪ್ಪನ ಬೆಟ್ಟದಲ್ಲಿ 5 ಕ್ವಿಂಟಲ್ ನಾನು ಇವತ್ತು ಬಾತ್ ಮಾಡಿಸ್ಬಿಟ್ಟು ಜನಕ್ಕೆಲ್ಲ ಹಾಕ್ಬಿಟ್ಟು ಹೇಳಿ ಮಾಡಿದ್ರೆ ಕರ್ಮೆಲ್ಲ ಕಳೀತಿ ಅಂದ್ರೆ ಸವಿಯುತ್ತಾ? ಸವಿತೇನಪ್ಪ? ಇವಾಗ ಶನಿಮದೇವ್ರಿಗೆ ಬೆಳ್ಳಿ ಕಿರೀಟ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಕಂಡರಲ್ದಾಗೆಲ್ಲ ಕಳ್ತನ ಮಾಡಿ ಕೂಡಿಕಿ ನೀನ್ ಬೆಳ್ಳಿ ಕಿರೀಟ ಮಾಡಿದ್ರೆ ಭಗವಂತ ಒಪ್ತಾನ? ನಿನ್ನ ಮನಸ್ಸಿನಲ್ಲಿ ಏನು ನೀನು ಭಾವಿಸ್ತೀಯೋ, ಏನು ಬಗೀತೀಯೋ ಬೇರೆಯವ್ರಿಗೆ, ಅದೇ ಭಗವಂತ ನಿನಗೆ ಬಗೀತಾನೆ. ನೀನು ಒಳ್ಳೆತನದಲ್ಲಿ ಒಳ್ಳೆ ಮನಸ್ಸಿಟ್ಕೊಂಡೆ ಅಂದ್ರೆ ಯಾವ ಒಳ್ಳೆ ಕಾರ್ಯನೂ ಮಾಡ್ಬೇಡ ನೀನು, ಒಳ್ಳೇದಾಗುತ್ತೆ ಅಲ್ವಾ? ಧರ್ಮರಾಯ ಹೇಳ್ತಾರೆ ಗುರುಗಳಯ್ಯ, ಈ ಸಮಯದಲ್ಲಿ ನಿಮ್ಗೆ ಇಷ್ಟೊಂದು ಕಷ್ಟಗಳು ಬರ್ಬೇಕಾದ್ರೆ ಕಾರಣ ಮಹಾನುಭಾವರಾಗಿರ್ತಕ್ಕಂಥ ಸೂರ್ಯಪುತ್ರನಾಗಿರ್ತಕ್ಕಂಥ ಶನಿದೇವನ ಉಗ್ರ ದೃಷ್ಟಿ ಈ ಸಮಯದಲ್ಲಿ ನಿಮ್ಮ ಮೇಲೆ ಬಿದ್ದಿದೆ. ಅದಕ್ಕಾಗಿ ನಿಮ್ಗೆ ಈ ಕಷ್ಟ, ಅದಕ್ಕೆ ನಿಮ್ಗೆ ಈ ರೀತಿ ಕಷ್ಟ ಬಂದಿರೋದು. ಗ್ರಹಚಾರ ಕಾಲಕ್ಕೆ ನೀವು ಸಿಕ್ಕಿದ್ದೀರಾ. ಅದಕ್ಕಾಗಿ ಅಂದಾಗ ಧರ್ಮರಾಯ ಪ್ರಶ್ನೆ ಏನಂದ್ರೆ, ಗುರುಗಳೇ, ನಾವೊಬ್ರಿಗೆ ಮೋಸ ಮಾಡ್ಲಿಲ್ಲ, ವಂಚನೆ ಮಾಡ್ಲಿಲ್ಲ, ಕಳ್ಳತನ ಮಾಡ್ಲಿಲ್ಲ, ಸುಳ್ಳು ಹೇಳಲಿಲ್ಲ, ಅನ್ಯಾಯದ ದಾರಿ ಹಿಡಿಲಿಲ್ಲ, ಆದ್ರೂ ಯಾಕೆ ಭಗವಂತ ನಮ್ಗೆ ಈ ರೀತಿ ಕಷ್ಟ ಕೊಟ್ಟ? ಪಾಂಡವರು ಕೆಟ್ಟವರ? ಮತ್ತೆ ಅವ್ರಿಗೆ ಕಷ್ಟ ಬಂತು. ಯಾಕೆ ಕಷ್ಟ ಬಂತು? ಗ್ರಹಚಾರ ಕಾಲ. ಗ್ರಹಚಾರ ಕಾಲಕ್ಕೆ ಮನುಷ್ಯ ಸಿಕ್ಕಾಗ ಎಂತ ಒಳ್ಳೆಯವನಾಗಿದ್ರು ಕೂಡ, ಸತ್ಯವಂತನಾಗಿದ್ರು ಕೂಡ, ಪುಣ್ಯಾತ್ಮನಾಗಿದ್ರು ಕೂಡ ಕಷ್ಟ ಅನುಭವಿಸಲೇಬೇಕು. ಆ ರೀತಿ ಲೆಕ್ಕ ಹಾಕಿದ್ರೆ ಶ್ರೀರಾಮ, ಹರಿಶ್ಚಂದ್ರ, ಪುರೂರವ, ಮಹಾಂಧಾತ, ನಳ ಇವರೆಲ್ಲ ಮಹನೀಯರು. ಅಂತ ಪುಣ್ಯಾತ್ಮರು ಕೂಡ 14 ವರ್ಷ ವನವಾಸ ಮಾಡಿದ ಶ್ರೀರಾಮಚಂದ್ರ ಅಂದ್ಮೇಲೆ ಅವ್ರಿಗೆ ಗ್ರಹಚಾರ ಕಾಲ ಬಂದಾಗ ಇನ್ನು ಎಲ್ಲಿದ್ವು ಎಂತವ್ರು ನೋಡ್ಲಿಲ್ಲ, ಎಲ್ಲಿದ್ವು ಅಂತ ಅಲ್ಲೇ ಇದ್ದೇನೋ ಅಂತ. ಅಯ್ಯ, ನಿನ್ನೆಲ್ಲ ಅನುಕೂಲಗಳಿದ್ರು ಕೂಡ ಕಷ್ಟ ಅಂತ ಗೋಳಾಡ್ತಾ ಇದೀಯಾ. ಯಾವುದೇ ಅನುಕೂಲ ಇಲ್ಲದೆ ಶನಿದೇವನ ಉಗ್ರ ಕೋಪಕ್ಕೆ ಸಿಲುಕಿ ಅನೇಕ ಮಹನೀಯರು ಕಷ್ಟಪಟ್ಟಿದ್ದಾರೆ. ಅವರಲ್ಲಿ ಮುಖ್ಯವಾದಕ್ಕಂತ ವ್ಯಕ್ತಿ ಯಾರು ಅಂದ್ರೆ ಮಹಾನುಭಾವರಾಗಿರ್ತಕ್ಕಂಥ ಭರತ ಭೂಮಿಯಲ್ಲಿ ಪ್ರಸಿದ್ಧವಾದ ನಗರಿ ಕಾಳಿಂಗಪುರ. ಆ ಕಾಳಿಂಗಪುರದ ಅರಸು ಗೋವಿಂದವರ್ಮನ ಮಗನಾಗಿರ್ತಕ್ಕಂಥ ರಾಜ ಸತ್ಯವ್ರತ, ಮತ್ತೆ ಆತನ ಪತ್ನಿ ಆಗಿರ್ತಕ್ಕಂಥ ಚಂದ್ರಹಾಸ ದೇವಿ, ಮತ್ತೆ ಅವರ ಪುತ್ರನಾಗಿರ್ತಕ್ಕಂಥ ಚತುರ, ಈ ಮೂವರು ಪಟ್ಟಂತ ಕಷ್ಟಗಳಲ್ಲಿ ಧರ್ಮರಾಯ ನಿನ್ನ ಕಷ್ಟ ಎಳ್ಳಷ್ಟು ಸಮನಲ್ಲ.
ಸತ್ಯವ್ರತ ಮಹಾರಾಜ ಚಂದ್ರಹಾಸ ದಂಪತಿಗಳು ಕೊಟ್ಟಂತ ಕಷ್ಟಗಳಲ್ಲಿ ನಿನ್ ಕಷ್ಟ ಒಂದು ಎಳ್ಳಿಗೂ ಸಮನಲ್ಲಪ್ಪ. ಆ ಶನಿದೇವನ ಉಗ್ರ ಕೋಪಕ್ಕೆ ಅಂತ ಕಷ್ಟ ಕೊಟ್ಬಿಟ್ಟ ಮಹಾರಾಜ ಅಂದಾಗ ಧರ್ಮರಾಯ ಆಶ್ಚರ್ಯ ಆಯ್ತು. ಗುರುಗಳೇ, ಸತ್ಯವ್ರತ ಮಹಾರಾಜ ಶನಿದೇವನ ಉಗ್ರ ಕೋಪಕ್ಕೆ ಸಿಲುಕಿ ಅಂತ ಕಷ್ಟಗಳನ್ನು ಕೊಟ್ರೆ, ಮತ್ತೆ ಆ ಶನಿದೇವನ ಕೊಡ್ತಕ್ಕಂಥ ಕಷ್ಟಗಳಿಂದ ತೇರ್ಗಡೆನ ಹೊಂದಿ ಸೂರ್ಯಚಂದ್ರರ ಪರ್ಯಂತರ ತನ್ನ ಚರಿತ್ರೆಯನ್ನು ಆಚರಣಾತ್ಮಕವಾಗಿ ಜಗತ್ತಿನ ಉಳಿಸಿಕೊಡ್ತಾನೆ ಅಂತ ಆತನ ಪುಣ್ಯ ಚರಿತ್ರೆ ನಾವು ದಯವಿಟ್ಟು ಕೇಳಬೇಕು, ನೀವು ದಯವಿಟ್ಟು ನಮಗೆ ತಿಳಿಸಬೇಕು ಎಂಬುದಾಗಿ ಧರ್ಮರಾಯರು ಗುರುಗಳನ್ನು ಬೇಡ್ತಾ ಇದ್ದಾರೆ. ಅಂತ ಪುಣ್ಯಾತ್ಮನ ಕಥೆಯನ್ನು ನೀವು ನಮ್ಗೆ ಹೇಳ್ಬೇಕು ಸ್ವಾಮಿ, ಇವತ್ತು ನಾವು ಕೇಳ್ತೀವಿ ಅಂತ. ನಾವು ಇಲ್ಲಿ ಸಾಮಾನ್ಯ ಜನ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನು ಅಂದ್ರೆ, ಮಹಾನುಭಾವರಾಗಿರ್ತಕ್ಕಂಥ ಪಾಂಡವರೇ ಸತ್ಯವ್ರತ ಮಹಾರಾಜರ ಕಥೆಯನ್ನ ಕೇಳುವಾಗ ನಾವ್ಯಾಕೆ ಕೇಳಬಾರ್ದು? ಸಾಮಾನ್ಯ ಜನ ಕೇಳ್ಬೇಕಾ ಬೇಡವಾ?
ಕೇಳಬೇಕು.
ಈ ಕಥೆಯನ್ನು ಕೇಳ್ಬೇಕಾ ಬೇಡವಾ? ನಾವುಗಳು ಒಬ್ರು ಬಾಯಿಗನ ಕೇಳ್ಬೇಕಣ್ಣ ಅಂತ ಬಂತ?
ಹೇಳಲಿಲ್ಲ, ಕೇಳಬೇಕು ಅಂತ.
ಪಾಂಡವರಿಗಿಂತ ನಾವು ದೊಡ್ಡವರ? ಯಾರು ಒಪ್ಕೊಳ್ರಿ, ಪಾಂಡವರಿಗಿಂತ ನಾವು ಉತ್ತಮ ಆದ್ರು ಅಂದ್ರೆ ಒಪ್ಕೊಳ್ರಿ, ನೀವು ಕೇಳಬಾರ್ದು ಅಂತ. ಯಾಕೆಂದ್ರೆ ಪಾಂಡವರೇ ಸತ್ಯವ್ರತ ಮಹಾರಾಜ ಕಥೆಯನ್ನ ಕಾಡಿನಲ್ಲಿ ಅಂತ ಕಷ್ಟದಲ್ಲೂ ಕೂಡ ಕೇಳ್ತೀವಿ ಸ್ವಾಮಿ, ಇವತ್ತು ನೀವು ನಮ್ಗೆ ಹೇಳ್ರಿ ಅಂತ ಹೇಳಿ ಗುರುಗಳನ್ನ ಅಲ್ಲೇ ಕೂತ್ಕೊಂಡಿದ್ದಾರಂತೆ. ಅಂತದಲ್ಲಿ ಭಗವಂತ ನಮ್ಗೆಲ್ಲ ನೋಡಿ ಬೆಳದಿಂಗಳೇ ಭಗವಂತ ಬೆಳಕಾಗ್ಬಿಟ್ಟೈತಿ ಇಲ್ಲಿ. ಇವತ್ತಿನ ಕತ್ಲಿದ್ಯಾ? ಸಕಲ ಸಂಪತ್ತು ಭಗವಂತ ಇವತ್ತು ಕೊಟ್ಟಿದ್ದಾನೆ. ಇಂಥ ಸೌಭಾಗ್ಯದಲ್ಲಿ ನಾವು ಕೂತ್ಕೊಂಡು ಯಾಕೆ ಕೇಳಬಾರ್ದು ಈ ಕಥೆಯನ್ನ?
ಕೇಳಬೇಕು.
ಈ ಯಾಕೆ ಮುಗ್ದೋಯ್ತಿಂತ ಈ ಇನ್ನೊಂದು 5-6 ವರ್ಷ ಅಷ್ಟೇ ಇವೆಲ್ಲ. ಒಂದು 10 ವರ್ಷ ಈ ಕತೆ ಪುರಾಣ ಈ ಹರಕತೆಗಳಲ್ಲಿ ಅಷ್ಟೇ. ಆಮೇಲೆ ಕತೆ ಮಾಡಿಸೋರು ಇರಲ್ಲ, ಕತೆ ಕೇಳೋರು ಇರಲ್ಲ. ಕತೆ ಮಾಡೋರು ಇದ್ರು ಇರ್ತಾರೆ, ದುಡ್ಡು ಕೊಡ್ತಾರೆ, ಆಸೆ ನಮ್ಮ ಹತ್ರ ಕಲ್ತ್ಕೊಂಡ್ಬಿಡ್ತೀವಿ ದೊಡ್ಡ ದೊಡ್ಡದು. ಕೇಳೋರು ಬೇಡವಾ? ಮುಖ್ಯವಾಗಿ ಕೇಳೋರಿದ್ರೆ ತಾನೇ ಕತೆಗಳಿಗೆ ಅರ್ಥ. ಕೇಳೋರು ಇಲ್ಲ ಅಂದ್ಮೇಲೆ ನಾವು ಕಲ್ತ್ರೆಷ್ಟು ಮಾಡಿಸಿದ್ರೆಷ್ಟು ಪ್ರಯೋಜನ? ಅದಕ್ಕಾಗಿ ಎಲ್ಲೆಲ್ಲೋ ಅಲ್ಲಲ್ಲಿ ಈಗಾಗ ಭಗವಂತನ ಕಥೆಯನ್ನು ಮಾಡಿಸ್ತಾರೆ. ಆ ಮಾಡಿಸುವಾಗಾದ್ರೂ ಕೇಳಿ ನಾವು ಮಾಡಿದ ಕರ್ಮನ ಕಳ್ಕೊಬಿಡೋಣ. ಮುಂದೆ ನಾವ್ ಯಾರು ಕಂಡಿರ್ತಾರೆ ಇವೆಲ್ಲ ಬರುತ್ತೋ ಬರಲ್ವೋ ಅಲ್ವಾ? ಯಾಕೆ ಅಂದ್ರೆ ಯಾರ ಹಣೆ ಬರದಲ್ಲಿ ಅವ್ರ ಭಾಗ್ಯದಲ್ಲಿ ಪುಣ್ಯವಿದ್ಯ ಅವರೇ ಇವತ್ತಿಲ್ಲಿ ಬಂದು ಕೂತಿರೋದು. ಅಷ್ಟು ಸುಲಭವಾಗಿ ಯಾರು ಈ ಜಾಗಕ್ಕೆ ಬಂದು ಸೇರ್ಕೊಳಕ್ ಸಾಧ್ಯ ಇಲ್ಲ. ಅಷ್ಟು ಸುಲಭ ಇಲ್ಲಿ ಬರ್ಬೇಕಾದ್ರೆ ಒಂದು ಹಸು ಮಗು ಬಂದು ಕೂತ್ಕೋಬೇಕಾದ್ರೂ ಕೂಡ ಯೋಗ ಪುಣ್ಯ ಇದ್ರೆ ಮಾತ್ರ ಇಲ್ಲಿ ಬರಕ್ ಸಾಧ್ಯ. ಯಾಕೆಂದ್ರೆ ಒಂದ್ ಮದ್ವೆಗೆ ಹೋಗೋದು, ಒಂದ್ ನಾಮಕರಣಕ್ಕೆ ಹೋಗೋದು, ಸೀಮಂತಕ್ಕೆ ಹೋಗೋದು ಬೇರೆ ಪ್ರಶ್ನೆ. ಇಂಥ ಪುಣ್ಯ ಸ್ಥಳಗಳಿಗೆ ಸತ್ಸಂಗದ ಸಹವಾಸಕ್ಕೆ ಬರ್ಬೇಕಾದ್ರೆ ಪೂರ್ವ ಜನ್ಮದ ಸುಕೃತ ಇರಬೇಕು. ಇಂಥ ಸತ್ಸಂಗ ಇವತ್ತು ಎಷ್ಟು ಜನ ಅಲ್ಲಿರ್ತಕ್ಕಂಥ ವಾತಾವರಣ ನಮ್ಮನ್ನ ಪುಣ್ಯವಂತರಾಗಿ ಮಾಡುತ್ತೆ. ಯಾಕೆ ಹಿಂಗ್ ಬರ್ತಾವೆ ಇವತ್ತು? ಅಲ್ಲ, ಇದೇ ಬೈಕೊಳ್ಳೋದು ನಾವು.
ಯಾಕಿಂತ ಹೂವು ಹಾಕ್ತು ಅಂತ.
ಇಲ್ಲ, ನಾನೇ ಅನ್ಕೊಂಡಿಲ್ಲ, ಅವರೇ ಏನಾದ್ರು ಅರ್ಥ ಮಾಡ್ಕೊಂಡ್ಬಿಡ್ತಾವ್ರೆಲ್ಲ. ಆರ ಬೇರೆ ಗೊತ್ತಾಯ್ತಂತೆ ಮದ್ವೆಗೆ ಬರ್ಲಿ, ಅದ್ಯಾವಾಗ ಬರುತ್ತೋ.
ಈ ರೀತಿಯಾಗಿ ಕತೆ ಕೇಳೋದಾಗ್ಲಿ, ಹೇಳೋರಾಗ್ಲಿ ಅಥವಾ ಕತೆ ಮಾಡ್ಸೋರಾಗ್ಲಿ ಪುಣ್ಯ. ನಾವು ಅಷ್ಟೇ ಇವತ್ತು ನಮಗೆ ಬೆಳಿಗ್ಗೆ ಅವ್ರು ಸಂಭಾವನೆ ಕೊಡ್ಬೋದು, ದುಡ್ಡು ಕೊಡ್ಬೋದು, ಪ್ರಶ್ನೆ ಅಲ್ಲ. ಈ ಜಾಗಕ್ಕೆ ಬಂದು ನಾವು ಕತೆ ಮಾಡ್ತಿದೀವಿ ಅಂದ್ರೆ ಅದು ನಮ್ ಪುಣ್ಯ. ಇವ್ರು ಕತೆ ಮಾಡಿಸ್ತಾವ್ರೆ ಅಂದ್ರೆ ಅದು ಅವ್ರ ಪುಣ್ಯ. ನೀವು ಕೇಳ್ತಾ ಇದ್ರಲ್ಲ, ಅದು ನಿಮಗ್ ಪುಣ್ಯ. ನಾವು ಖರ್ಚು ಮಾಡಕ್ಕಾಗಲ್ಲ, ಕೂತ್ಕೊಂಡು ಕೇಳೋದ್ರಲ್ಲಿ ಏನಿದೆ ತಪ್ಪು ಅಲ್ವೇ? ಅಂತ ಕಥೆಯನ್ನ ಭಗವಂತ ಇವತ್ತು ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿ ಇಂಥ ಒಂದು ಶುಭ ಸಮಾರಂಭವನ್ನ ಏರ್ಪಾಡು ಮಾಡಿದ್ದಾನೆ. ಇದೊಂದು ಪುಣ್ಯತರವಾಗಿರ್ತಕ್ಕಂಥ ಕೆಲಸ. ನಾವು ಪ್ರಾರಂಭದಲ್ಲಿ ಹೇಳ್ಬೇಕಾಯ್ತು ನಾನು ಈ ಮಾತನ್ನ. ಕತೆ ಮಾಡ್ಬೇಕಾದ್ರೆ ಈ ಕತೆ ಒಳಗೆ ಏನೋ ಸತ್ಯ ಇರೋದಕ್ಕೆ ತಾನು ಇಲ್ಲಿವರೆಗೂ ಉಳ್ಕೊಂಡ್ ಬಂದಿರೋದು. ಈ ಕತೆ ಮಾಡ್ತಾವ್ರೆ ಅಂದ್ಮೇಲೆ ಇದನ್ನ ಅನಾದಿ ಕಾಲದಿಂದಲೂ ಯಾರು ನಡ್ಸ್ಕೊಂಡ್ ಬಂದಿರೋದಕ್ಕೆ ತಾನು ಇಲ್ಲಿವರೆಗೂ ಉಳ್ಕೊಂಡ್ ಬಂದಿದೆ ಇದು. ಇದ್ರೊಳಗೆ ಏನೋ ಸತ್ಯ ಇರೋದಕ್ಕಲ್ವಾ? ನಾವು ಕತೆ ಮಾಡ್ಬೇಕಾದ್ರೆ ಮೇಷ್ಟ್ರೆ, ಈ ಹೆಂಗಸ್ರು ಏನ್ ಮಾಡ್ತಿರ್ತಾರೆ ಗೊತ್ತಾ? ಮೊನ್ನೆಲ್ಲ ಟಿವಿ ನೋಡ್ದೆ ಕಣೆ, ಸಿದ್ದರಾಮಣ್ಣ 3 ತಿಂಗಳು ಒಂದೇ ಸರಿ ಹಾಕಿಸ್ತೀನಿ ಅಂದ. ಗೃಹಲಕ್ಷ್ಮಿದು ಇನ್ನೂ ಬಿದ್ದಿಲ್ಲ ನನ್ಗೆ, ಯಾಕೋ ಒಂದೇ ತಿಂಗಳದ ಬಿದ್ದಿರೋದು ಅಂತ ಮೂರ್ ಜನ ಮಾತಾಡ್ತಾರೆ. ಇನ್ನೊಂದ್ ನಾಲ್ಕು ಜನ ಯಾಕೋ ಒಬ್ಬಟ್ಟು ಬರೇ ಕಣ್ಕನೇ ಇತ್ತಮ್ಮ, ಊರ್ನ ಕಮ್ಮಿ ಇಕ್ಕಿದ್ರಂತ ಇನ್ನೊಂದ್ ನಾಲ್ಕು ಜನ. ಇನ್ನೊಂದ್ ಮೂರ್ ಜನ ಬೆಳಿಗ್ಗೆ ಯಾರು ಕರೀಲಿಲ್ಲ ಕೂಲಿಗೆ, ಅಯ್ಯೋ ಹೋಗಮ್ಮ ಪರದಾಟ ಆಗೈತೆ ನನಗೆ ಅಂತ. ನಾವು ಕತೆ ಇವ್ರು ಗಂಡಸ್ರ ಕತೆ ಬಿಡ್ರಿ, ಅವ್ರು ಯಾವಾಗ ಮಾತಾಡೋದು, ಹೆಂಗಸ್ರದ್ದು ಹೇಳ್ತಿದ್ದೀರಿ. ಅವರು ನಾವಿಲ್ಲಿ ಕತೆ ಮಾಡ್ಬೇಕಾದ್ರೆ ಇವಾಗ ನಾನಿಲ್ಲಿ ಗೋವಿಂದನ ಇಕ್ತೀನಿ, ಯಾರಾದ್ರೂ ಮನ್ಸಲ್ಲಿ ಒಬ್ರು ಗೋವಿಂದನ ಇಕ್ತಾರ? ಇಕ್ಕಲ್ಲ. ನಾಳೆಗೆ ಇವರು ಕಳೆಗೋ ಇಲ್ಲ ಕಳೆಕ ಬಿಡ್ಸಕ ತೆನೆ ಕೊಯ್ಕೋ ಹೋದರು ಬರೇ ಅವ್ರ ಸುದ್ದಿಯಲ್ಲಿ ಮಾತ್ರ, ಬರೇ ಕಂಡ ಸುದ್ದಿ ಮಾತ್ರ ಕಾಲ ಕಳೆದ್ಬಿಡ್ತಾರೆ. ಯಾರಾದ್ರೂ ಅವ್ರ ಸುದ್ದಿ ಮಾತಾಡ್ತಾರೋ? ಬೆಳಿಗ್ಗೆ ಕುಡ್ಗೋಲ್ ಇಟ್ಕೊಂಡು ಅವ್ರ ಕಾಲ ಎತ್ಕೊಂಡು ಅವ್ರು ಸಾಯಂಕಾಲ ಬರೋರ್ಗು ಬರೀ ಕಂಡ ಸುದ್ದಿ ಒಳಗೆ ಮುಕ್ಕಾಲ್ ಜನ್ಮ ಕಳೆದಾಕ್ಬಿಡ್ತಾರೆ ಅವ್ರು, ಈ ಹುಟ್ಟಿರೋ ಜನ್ಮ. ಯಾರಾದ್ರೂ ಗೋವಿಂದ ಅಂತ ಇಕ್ಕಕ್ ಸಾಧ್ಯನಾ?
ಇಲ್ಲ.
ಇವತ್ತೊಂದೇ ರಾತ್ರಿ ಗೋವಿಂದನ ಇಕ್ಬೋದು ಅಷ್ಟೇ ಕತೆ ಒಳಗೆ, ನಾಳೆ ಗೋವಿಂದನ ಇಕ್ಕಕ್ ಸಾಧ್ಯನಾ?
ಇಲ್ಲ.
ಕತೆ ಮಾಡ್ಬೇಕಾದ್ರೆ ಇವ್ರು ಗೃಹಲಕ್ಷ್ಮಿ ಭಾಗ್ಯಲಕ್ಷ್ಮಿ ಅಂತ ಮಾತಾಡಿ ಬೆಳಗ್ಗೆ ಕಳೆಕ ಬಿಡಿಸೋ ಮಾತಾಡ್ಕೊಂತಿರ್ತಾರೆ. ಆ ಶನಿಮಾತ್ಮನ್ ಗುಡಿ ತಕ ಬಂದಿದ್ದಂತ ಧಾರವಾಡ ಕತೆ ಮಾಡಕ್ಕೆ, ಹಿಂದದ್ ಮುಂದ್ಕೆ ಮುಂದದ್ ಹಿಂದ್ ಕೇಳಿ, ಅದೇನೋ ನನ್ಗೆ ಅರ್ಥನೇ ಆಗಿಲ್ಲ ಕಣೆ ಅಕ್ಕ. ಬೆಳಕರ್ಸ್ಕೊಂಡು ಬೆಳಿಗ್ಗೆ ಎಲ್ಲ ತುಂಬ್ಕೊಂಡು ಬ್ಯಾಗ್ಗೆ ದೌಡು ಗಾಡಿ ಕಟ್ಕೊಂಡು ಅವನು. ನೀವು ಪ್ರಾರಂಭದಲ್ಲಿ ಕಥೆಯನ್ನ ಮನಸ್ಸಿಗೆ ಹಾಕೊಂಡಿದ್ರೆ ಬೆಳಕರಿವರೆಗೂ ನೀವು ಸುಮ್ಮನೆ ಕೂತಿರ್ಬೇಕಷ್ಟೇ, ಕತೆ ನಿಮ್ಗೆ ಅರ್ಥ ಆಗಲ್ಲ.
ಕರೆಕ್ಟ್.
ಯಾವತ್ತು ನೀವು ಪ್ರಾರಂಭದಲ್ಲಿ ಬಂದು ಕತೆ ಮನಸ್ಸೊಳಗೆ ಹಾಕಂತೀರೋ ಬೆಳಕರಿವರೆಗೂ ಆ ಕತೆ ನಿಮ್ಮ ಮನಸ್ಸಲ್ಲಿ ಹಂಗೆ ಹೆಚ್ಚು ಉಳಿಯುತ್ತೆ. ಅದ್ರೊಳಗೆ ಏನೋ ಒಂದು ಸತ್ಯ ಇದೆ ಅಂತ ನಾವು ತಿಳ್ಕೊಬೇಕು ಅನ್ನೋ ಮನಸ್ಸು ನಿಮಗೆ ಬರುತ್ತೆ. ಇಲ್ಲ ಅಂದ್ರೆ ಈ ಸರಿಯಾಗಿ ಉಂಡ್ಬಿಟ್ಟು ಒಬ್ಬಟ್ಟು ಮಾಡಿದ್ರು ಅಂತ ಹೇಳ್ಬಿಟ್ಟು ಉಂಡ್ಬಿಟ್ಟು ಕೂತ್ಕೊಂಡ.
ಮಹಾರಾಜ, ನವ ದೊರೆಯುತ್ತಾನೋ ಸರ್ವ ಜಗಕ್ಕೆ ಹೊರುತ್ತೀತಾನೋ ಶಿವನ ಶಿರಕ್ಕೆ ಯೋಗ್ಯ ತಾನಿಂದೋ. ಓ ಸತ್ಯವ್ರತರೇ, ಚಂದ್ರನಿಂದ ಅಮೃತ ಸುರಿಯೋನು ತಿಂಗಳ ಜಾತಿಯೋನು ಅವನ ಜನಕ್ಕೆಲ್ಲ ಯೋಗ್ಯ ನಾನು ಮಂಗಳಾತ್ಮಕ ಚಂದ್ರ ಏರಿಂದೋ. ಓ ಸತ್ಯವ್ರತರೇ, ಭೋಗ ಭಾಗ್ಯ ಕೊಡುವ ನರನಿಂದೋ.